ತತಃ ಶುಭ್ರತರೇ ತೂಣಿ ಧನುಷಿ ಚಾಪ್ಯ ಆಯತೆ ಕ್ಷಣ. ದಾರಿಯಲ್ಲಿ ನಿಮ್ಗೆ ಇಂಥದ್ದೆಲ್ಲ ನೋಡ್ಲಿಕ್ಕೆ ಸಿಗುತ್ತೆ, ನೀನು ಹೊರಡು ಅಂತ ಎಲ್ಲರನ್ನೂ ಅದೇ ರೀತಿ ನಮಸ್ಕಾರ ಮಾಡಿದಾಗ ಆಶೀರ್ವದಿಸಿ ಕಳಿಸ್ತಾ ಇದ್ದಾಗ ಹೊರಡುವ ಸಮಯದ ಒಂದು ಮಾತು ಅಲ್ಲಿ ಹೇಳಬೇಕಾದ ಸಂಗತಿ ಇದು. ಆಬದ್ಧಚ ಶುಭೇ ತೂಣಿ ಚಾಪೌ ಚಾದಾಯ ಸಸ್ವನೌ ನಿಷ್ಕ್ರಾಂತೌ ಆಶ್ರಮಾದ್ ಗಂತುಂ ಉಭೌ ತೌ ರಾಮಲಕ್ಷ್ಮಣೌ ಶ್ರೀಮಂತೌ ರೂಪಸಂಪನ್ನೌ ದೀಪ್ಯಮಾನೌ ಸ್ವತೇಜಸ ಪ್ರಸ್ಥಿತೌ ಘೃತಚಾಪೌ ತೌ ಸೀತೆಯ ಸಹ ರಾಘವೌ. ಆ ಬಿಲ್ಲು ಮತ್ತು ಬಾಣ ಮತ್ತು ಬಾಣಗಳ ಬತ್ತಳಿಕೆ, ಸೀತೆ ಬಿಲ್ಲನ್ನು ಎತ್ತಿಕೊಟ್ಲು ಅಂತ. ಅದು ಸುಲಭದಲ್ಲಿ ಎತ್ತಲಿಕ್ಕಾಗುವಂಥದ್ದಲ್ಲ. ಅವರಿಗೆ ಚೆನ್ನಾಗಿ ಅದನ್ನು, ಈಗ ನಮಗೆ ಇದು ಅರ್ಥ ಆಗುವುದಿಲ್ಲ ಬಿಡಿ, ಈಗಲೂ ಕೆಲವು ರಾಜರ ಮನೆತನದ ಸಂಗ್ರಹಾಲಯಗಳಲ್ಲಿ ಖಡ್ಗಗಳಿವೆ. ಅದು ಏನಿಲ್ಲ ಅಂದರೂ 150-180 kg ಇರುತ್ತೆ. ಅದನ್ನು ಅವರು ಒಂದು ಕೈಯಲ್ಲಿ ಎತ್ತಿ ಯುದ್ಧ ಮಾಡ್ತಿದ್ರು ಆ ಕ್ಷತ್ರಿಯರು. ಅಂದರೆ ಆ ಥರ ದೇಹದಲ್ಲಿ ಕಸುವು ಇರ್ತಿತ್ತು. ನಾನು ಹೇಳ್ತಾ ಇರೋದು ಸುಮಾರೊಂದು 100 ವರ್ಷದ ಹಿಂದಿನ ರಾಜರ ಕೈಯಲ್ಲಿದ್ದ ಆಯುಧಗಳು. ನಮ್ಮಲ್ಲಿ ಇವತ್ತು ಅದು ಒಂಚೂರು ಅಯ್ಯೋ ಸ್ವಲ್ಪ ಭಾರ, ನಮಗೆ ಬಟ್ಟೆನೇ ಭಾರ, ಇನ್ನು ಉಳಿದಂತೆ ಆಯುಧಗಳನ್ನೆಲ್ಲ ಎಲ್ಲಿ ಹಿಡ್ಕೊಳ್ಳೋದು? ಅಂತಹ ಒರೆಯಲ್ಲಿ ಹಿಡೀಲಿಕ್ಕೆ ಸಾಧ್ಯವಾಗದ ಕತ್ತಿಯನ್ನು, ತೂಣೀರವನ್ನು, ಬಿಲ್ಲಿನ ಹಾಕುವ ಬಟ್ಟಳಿಕೆಯನ್ನು, ಬಾಣವನ್ನು ಎಲ್ಲವನ್ನು ಅನಾಯಾಸವಾಗಿ ಸೀತೆ ಎತ್ತಿ ರಾಮನ ಕೈಗೆ ಲಕ್ಷ್ಮಣನ ಕೈಗೆ ಕೊಟ್ಲು ಅಂತ. ಅಂದರೆ ಈ ಮಾತು ಅವಳಿಗೂ ಅದರಲ್ಲಿ ಎಂಥ ಒಂದು ಹಿಡಿತ ಇತ್ತು. ಅದು ಸುಮ್ಮನೆ ಹೀಗೆ ಎಳ್ಕೊಂಡು ಬಂದು ತಗೊಳ್ಳಿ ಹೆಂಗಾದ್ರು ಅಂತೇಳಿ ಕೊಟ್ಟದ್ದಲ್ಲ. ಚೆನ್ನಾಗಿ ಅದನ್ನು ಹೇಗೆ ಹಿಡ್ಕೊಳ್ಳಿಕ್ಕೆ ಅನುಕೂಲವೋ ಅದು ಕೈ ಕೊಡುವಾಗ ಹಾಗೆ ಕೊಡಬೇಕು. ಈಗ ಆರತಿ ಕೊಡಿ ಅಂತ ಹೇಳುವಾಗ ಹೀಗೆ ಮಾಡಿ ಅವರ ಕೈಗೆ ಬೆಂಕಿ ಹಚ್ಚಿಬಿಟ್ರೆ ಅದನ್ನು ಕೊಡಲಿಕ್ಕೆ ಒಂದು ಕ್ರಮ ಇದೆ. ಅದನ್ನು ಅವರು ಹಿಡಿದ ಮೇಲೆ ಅದು ಆರತಿ ಮಾಡಲಿಕ್ಕೆ ಸರಿಯಾಗಿರಬೇಕು. ನೀವು ಕೊಡುವಾಗ ನೀವೇ ಅಡ್ಡ ಹಿಡ್ಕೊಂಡು ಅವರನ್ನು ಹಿಡ್ಕೊಳ್ಳಿ ಅಂತೇಳಿ ಆತುದು ಹಿಡ್ಕೊಳ್ಳಿಕ್ಕೆ ಕೊಡೋದಾ? ಅದಕ್ಕೆ ಸರಿಯಾಗಿ ಒಂದು ಕ್ರಮ ಇದೆ ಹಿಡ್ಕೊಳ್ಳಿಕ್ಕೆ. ಅಂದರೆ ಹಾಗೆ ಎತ್ತಿ ಕೊಡುವುದು ಒಂದು ಕ್ರಮ. ಅದು ಸೀತೆ ಎತ್ತಿಕೊಟ್ಲು. ಶುಭೇ ಅವರಿಬ್ಬರ ಚಾಪಗಳನ್ನು ಖಡ್ಗವನ್ನು ಆಬದ್ಧ ಚೆನ್ನಾಗಿ ಅದನ್ನು ಎತ್ತಿ ಕೊಟ್ಟಿದ್ದಾಳೆ. ಅದನ್ನು ರಾಮಚಂದ್ರ ಸ್ವೀಕರಿಸಿದರೆ ಆಮೇಲೆ ಹೊರಟಿದ್ದಾರೆ. ಹೊರಟು ಅಲ್ಲಿಗೆ 8ನೆಯ ಸರ್ಗ ಮುಕ್ತಾಯವಾಯಿತು.